ತರಳಬಾಳು ಹುಣ್ಣಿಮೆಯ ಈ ಒಂದು ಮಹೋತ್ಸವದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ತರಳಬಾಳು ಜಗದ್ಗುರು ಶ್ರೀ ಸಾವಿರದ ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಪಾದ ಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮೆಲ್ಲರ ಹಿರಿಯರು, ಮಾಜಿ ಮುಖ್ಯಮಂತ್ರಿಗಳು, ಹಾವೇರಿ ಜಿಲ್ಲೆಯ ಜನಪ್ರಿಯ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿಜಿರವರೇ, ಘನ ಸರ್ಕಾರದ ಗೌರವಾನ್ವಿತ ಸಚಿವರುಗಳಾಗಿರುವಂತಹ ಎಸ್ ಎಸ್ ಮಲ್ಲಿಕಾರ್ಜುನ್ರವರೇ, ದಿನೇಶ್ ಗುಂಡೂರಾವ್ರವರೇ, ನಮ್ಮೆಲ್ಲರ ಹಿರಿಯರು, ಮಾಜಿ ಕೇಂದ್ರ ಸಚಿವರು ಸನ್ಮಾನ್ಯ ಶ್ರೀ ಜಿ ಎಂ ಸಿದ್ದೇಶ್ವರ್ ಅವರೇ, ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಬಿ ಕೆ ಸಂಗಮೇಶ್ವರವರೇ, ಯು ಬಿ ಬಣಕಾರ್ ಅವರೇ, ಶಾಂತನಗೌಡ್ರೆ, ಬಿ ಪಿ ಹರೀಶ್ ರವರೇ, ಬೆಳ್ಳಿ ಪ್ರಕಾಶಣ್ಣ ಅವರೇ, ಶಾಸಕರಾಗಿರುವಂತಹ ಜಿ ಎಸ್ ಶ್ರೀನಿವಾಸ್ ಅವರೇ, ಹಿರಿಯರಾಗಿರ್ತಕ್ಕಂಥ ಎಂ ಆರ್ ಬಸವರಾಜಪ್ಪನವರೇ, ಪ್ರೊಫೆಸರ್ ಕೃಷ್ಣೇಗೌಡ್ರೆ, ಬಸವಂತಪ್ಪನವರೇ, ಮಾಜಿ ಶಾಸಕರಾಗಿರ್ತಕ್ಕಂಥ ಅಶೋಕ್ ನಾಯಕ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಶ್ರದ್ಧೆಯ ತಾಯಂದರೆ, ಹಿರಿಯರೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೇ, ಮಧ್ಯ ಕರ್ನಾಟಕದ ಜಲಋಷಿ, ಕರುನಾಡಿನ ನ್ಯಾಯಾಧೀಶರಾಗಿ ಆಧುನಿಕ ಭಗೀರಥನೆಂದೇ ಹೆಸರನ್ನ ಗಳಿಸಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರುಗಳವರು ಚನ್ನಗಿರಿಯ ಉಬ್ರಾಣಿ ಏತ ನೀರಾವರಿ ಯೋಜನೆ ಇರ್ಬೋದು, ಭರಮಸಾಗರದ ಏತ ನೀರಾವರಿ ಯೋಜನೆ ಇರ್ಬೋದು, ಜಗಳೂರಿನ ಏತ ನೀರಾವರಿ ಯೋಜನೆ ಇರ್ಬೋದು, ಈ ರೀತಿ ಅನೇಕ ಏತ ನೀರಾವರಿಗಳಿಗೆ ಕಾರಣೀಭೂತರಾಗಿ ಬರಗಾಲದ ಸಂದರ್ಭದಲ್ಲಿ, ಅತಿವೃಷ್ಟಿಯ ಸಂದರ್ಭದಲ್ಲೂ ಕೂಡ ರೈತರಿಗೆ ಬೆನ್ನೆಲುಬಾಗಿ ಅನ್ನದಾಸೋಹ, ಅಕ್ಷರ ದಾಸೋಹ, ಜ್ಞಾನ ದಾಸೋಹದ ಮುಖೇನ ಈ ನಾಡಿಗೆ ಒಂದು ದಿಕ್ಕನ್ನ ತೋರಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಪರಮ ಪೂಜ್ಯ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು ಬಹುಶಃ ಮಠಮಾನ್ಯಗಳು ಯಾವ ರೀತಿ ಕೆಲಸ ಕಾರ್ಯಗಳನ್ನ ಮಾಡಬೇಕು, ಯಾವ ರೀತಿ ಸಮಾಜವನ್ನ ಸರಿದಾರಿಗೆ ತೆಗೆದುಕೊಂಡು ಹೋಗಬೇಕು, ಯಾವ ರೀತಿ ಜಗದ್ಗುರುಗಳು ಸ್ವಾಮೀಜಿಗಳು ಮನಸ್ಸು ಮಾಡಿದ್ರೆ ಮಠಮಾನ್ಯಗಳು ಯಾವ ರೀತಿ ಸರ್ವ ಜನಾಂಗದ ಒಂದು ಶಾಂತಿಯ ತೋಟವನ್ನಾಗಿ ಪರಿವರ್ತನೆ ಮಾಡಬಹುದು ಅಂತೇಳಿ ಒಂದು ಮಾರ್ಗವನ್ನು ತೋರಿಸಿರ್ತಕ್ಕಂಥವ್ರು ಪರಮ ಪೂಜ್ಯ ಜಗದ್ಗುರು ಅಂತ ಹೇಳೋದಕ್ಕೆ ನನಗೆ ತುಂಬಾ ಸಂತೋಷ ಮತ್ತು ಹೆಮ್ಮೆ ಅನಿಸ್ತದೆ. ಸಿರಿಗೆರೆಯ ಸದ್ಧರ್ಮ ಸಿಂಹಾಸನ ಪ್ರಾಚೀನ ಧಾರ್ಮಿಕ ಪೀಠವಾಗಿರೋ ಜೊತೆಗೆ ಸಾಮಾಜಿಕ ಸಂಘರ್ಷಗಳ ತೀರ್ಪನ್ನು ಕೂಡ ನೀಡ್ತಕ್ಕಂಥ ಒಂದು ನ್ಯಾಯಪೀಠವೂ ಕೂಡ ಆಗಿರುವಂಥದ್ದು ನಮಗೆಲ್ಲರೂ ಕೂಡ ಗೊತ್ತಿರುವಂತಹ ವಿಚಾರ. ಹನ್ನೆರಡನೇ ಶತಮಾನದ ವಿಶ್ವಬಂಧು ಮರುಳಸಿದ್ಧರ ತರಳಬಾಳು, ಇವತ್ತು ತರಳಬಾಳು ಎಂಬ ಪಂಚಾಕ್ಷರ ಮಂತ್ರ ಕೇವಲ ಒಂದು ಹಾರೈಕೆ ಮಾತ್ರ ಅಲ್ಲ, ಇವತ್ತು ಕನ್ನಡ ನಾಡಿನ ಸಮಸ್ತ ಭಕ್ತರ ಒಂದು ಬದುಕಿನ ಆಶಯವೂ ಕೂಡ ಆಗಿದೆ ಅಂತ ಹೇಳೋದಕ್ಕೆ ನನಗೆ ತುಂಬಾ ಸಂತೋಷ ಮತ್ತು ಹೆಮ್ಮೆ ಅನ್ನಿಸ್ತದೆ. ಬಂಧುಗಳೇ, ಇವತ್ತು ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣನವರು ಅಸಮಾನತೆಯನ್ನು ಹೋಗಲಾಡಿಸಬೇಕು, ಸಮ ಸಮಾಜದ ನಿರ್ಮಾಣ ಆಗಬೇಕು, ಅಸ್ಪೃಶ್ಯತೆಯನ್ನು ಕೂಡ ತೆಗೆದುಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸಮ ಸಮಾಜದ ಒಂದು ಕನಸನ್ನು ಹೊತ್ತು ನಮಗೆ ದಾರಿ ತೋರುವಂತ ಕೆಲಸ ಮಾಡಿದ್ರು. ಆದ್ರೆ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವಿವತ್ತು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದ್ದೇವೆ? ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನ ಬಿತ್ತುವಂತ ರಾಜಕಾರಣ ಒಂದ್ ಕಡೆ ಆದ್ರೆ, ಸಮಾಜದಲ್ಲಿ ಒಡಕನ್ನ ಮೂಡಿಸ್ತಕ್ಕಂಥ ರಾಜಕಾರಣ ಮತ್ತೊಂದು ಕಡೆ ಆದ್ರೆ, ನಾವು ಕೂಡ ಅಣ್ಣ ಬಸವಣ್ಣನವರ ಬಗ್ಗೆ ಮಾತನಾಡ್ತೇವೆ, ವಚನಗಳನ್ನು ನೆನಪು ಮಾಡ್ಕೊಳ್ತೇವೆ. ಆದ್ರೆ ಜಾತಿ ವ್ಯವಸ್ಥೆಯಿಂದ ಹೊರಗೆ ಬರೋದಕ್ಕೆ ನಮ್ಗೆ ಇವತ್ತಿಗೂ ಕೂಡ ಸಾಧ್ಯ ಆಗಿಲ್ಲ.
ಅಕ್ಕಿಯನ್ನ ಬೆಳೆದುಕೊಡ್ತಕ್ಕಂಥ ರೈತ ಇಲ್ಲದೆ ಹೋಗಿದ್ರೆ ಇದು ಯಾವ ಸಮಾಜ? ರೈತ ಬೆಳೆದಂತ ಬೆಳೆಗೆ ನೇಗಿಲು ಕೃಷಿ ಉಪಕರಣಗಳನ್ನ ಮಾಡಿಕೊಡ್ತಕ್ಕಂಥ ವಿಶ್ವಕರ್ಮ ಸಮಾಜ ಇವತ್ತು ಇಲ್ಲದೆ ಹೋಗಿದ್ದಿದ್ರೆ ಯಾವ ಸಮಾಜದ ಬಗ್ಗೆ ಇವತ್ತು ನಾವು ಮಾತನಾಡ್ತಾ ಇದ್ದೇವೆ? ನಮ್ಮ ಮನೆಗಳಲ್ಲಿ ದೀಪವನ್ನ ಬೆಳೆದಕ್ಕೋಸ್ಕರ ಗಾಣದಿಂದ ಎಣ್ಣೆ ತೆಗಿತಕ್ಕಂಥ ಗಾಣಿಗ ಸಮಾಜ ಇವತ್ತು ಇಲ್ಲದೆ ಹೋಗದಿದ್ರೆ ಇವತ್ತು ಯಾವ ಸಮಾಜ ಅಂತೇಳಿ ನಾವಿವತ್ತು ಆಲೋಚನೆ ಮಾಡಬೇಕಾಗಿದೆ. ನಮ್ಮ ಮಾನವನ್ನ ಮುಚ್ಚತಕ್ಕಂಥ ಬಟ್ಟೆಯನ್ನ ನೇಯ್ತಕ್ಕಂಥ ಇವತ್ತು ನೇಕಾರ ಸಮಾಜ ಇವತ್ತು ನಮ್ಮ ಮಧ್ಯೆ ಇಲ್ಲದೆ ಹೋಗದಿದ್ದರೆ ನಾವು ಯಾವ ಸಮಾಜದಲ್ಲಿದ್ದೇವೆ ಅಂತೇಳಿ ಒಂದು ಕ್ಷಣ ಇವತ್ತು ಯೋಚನೆ ಮಾಡಬೇಕಾಗಿದೆ. ನಮ್ಮ ದೇಹದ ಅನುಕೂಲದ ತಕ್ಕಂತೆ ಬಟ್ಟೆಯನ್ನ ಹೊಲಿತಕ್ಕಂಥ ಸಿಂಪಿಗೆ ಸಮಾಜ ಇವತ್ತು ಇಲ್ಲದೆ ಹೋಗದಿದ್ರೆ ಇವತ್ತು ನಮ್ಮ ಯಾವ ಪರಿಸ್ಥಿತಿಯಲ್ಲಿ ಇರ್ತಾ ಇದ್ವಿ ಅನ್ನೋದನ್ನು ಕೂಡ ಒಂದು ಕ್ಷಣ ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ. ನಾವು ಹಾಕಿಕೊಂಡಿರ್ತಕ್ಕಂಥ ನಾವು ಬಟ್ಟೆಯ ಕೊಳೆಯನ್ನ ತೆಗಿತಕ್ಕಂಥ ಕೆಲಸವನ್ನ ಮಡಿವಾಳ ಸಮಾಜ ಇವತ್ತು ಮಾಡದೆ ಹೋಗಿದ್ದಿದ್ರೆ ನಾವು ಯಾವ ಸಮಾಜದ ವ್ಯವಸ್ಥೆಯಲ್ಲಿ ಇದ್ದೇವೆ ಅನ್ನೋದನ್ನು ಕೂಡ ನಾವು ಒಂದು ಕ್ಷಣ ಇವತ್ತು ಯೋಚನೆ ಮಾಡಬೇಕಾಗಿದೆ. ಮನುಷ್ಯನ ಕೇಶಾಲಂಕಾರ ಮಾಡ್ತಕ್ಕಂಥ ಕ್ಷೌರಿಕ ಇವತ್ತು ನಮ್ಮ ಮಧ್ಯೆ ಇರದೆ ಹೋಗದಿದ್ರೆ ನಮ್ಮ ಸಮಾಜ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಅನ್ನೋದನ್ನ ಒಂದು ಕ್ಷಣ ಯೋಚನೆ ಮಾಡಬೇಕಾಗಿದೆ. ಮಡಿಕೆ ಕುಡಿಕೆಗಳನ್ನ ಮಾಡ್ತಕ್ಕಂಥ ಕುಂಬಾರ ಸಮಾಜ ನಮ್ಮ ಸಮಾಜದ ಮಧ್ಯೆ ಇದ್ದು ಹೋಗದಿದ್ರೆ ಇವತ್ತು ನಮ್ಮ ಸಮಾಜ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇರ್ತಿತ್ತು ಅನ್ನೋದನ್ನು ಕೂಡ ಒಂದು ಕ್ಷಣ ಮಾಡ್ ಅರ್ಥ ಮಾಡ್ಕೋಬೇಕಾಗಿದೆ. ಬಂಧುಗಳೇ, ಸಮಾಜ ಸಮಾಜಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಕ್ಕಂಥ ರಾಜಕಾರಣ ಒಂದು ಕಡೆ ಆದ್ರೆ, ಒಂದು ಸರಿ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸನ್ನ ಹೊತ್ತಿದ್ದಂಥ ಅಣ್ಣ ಬಸವಣ್ಣನವರ ವಚನಗಳನ್ನ ಕೇವಲ ಕೇಳ್ತಾ ಕೂತ್ಕೊಂಡ್ರೆ ಸಾಕಾಗೋದಿಲ್ಲ. ಇವತ್ತು ನಮ್ಮ ಸಮಾಜವನ್ನ ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಕೆಲಸ ಕೇವಲ ಪರಮ ಪೂಜ್ಯ ಜಗದ್ಗುರುಗಳಷ್ಟೇ ಮಾಡ್ತಾರೆ ಅಂತ ಹೇಳಿ ನಾವು ಮೈಮರೆತು ಕೂತಿದ್ದೆ ಆದಲ್ಲಿ ಇವತ್ತು ನಮ್ಮ ಸಮಾಜವನ್ನ ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಇವತ್ತು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಬಂಧುಗಳೇ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನನ್ನೆಲ್ಲ ಹಿರಿಯರಲ್ಲಿ, ವಿಶೇಷವಾಗಿ ನಮ್ಮ ಯುವಕರಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು, ಇವತ್ತು ಜಾತಿ ಜಾತಿಗಳನ್ನ ಮರೆತು ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಇವತ್ತು ಸಮಾಜವನ್ನ ಸರಿದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಸೇರಿ ಇವತ್ತು ಮಾಡಬೇಕಾಗಿದೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಒತ್ತಿ ಒತ್ತಿ ಹೇಳುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ನಾವು ಬೆಳಗ್ಗೆ ಪತ್ರಿಕೆಯನ್ನ ನೋಡ್ತಾ ಇದ್ದೆ, ಬಹಳ ಆಶ್ಚರ್ಯ ಆಗ್ತದೆ ಯಾವ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಅಂತೇಳಿ ಆಲೋಚನೆ ಆಗ್ತದೆ. ಬಹಳ ವಿಚಿತ್ರ ಸುದ್ದಿಯನ್ನು ಅವತ್ತು ನಾನು ನೋಡಿದೆ. ಕೋಲಾರದಲ್ಲಿ ಒಂದು ನಡೆದಿರ್ತಕ್ಕಂಥ ಘಟನೆ, ಕೋಲಾರದಲ್ಲಿ ಒಂದು ನಡೆದಿರ್ತಕ್ಕಂಥ ಘಟನೆ ನಾನು ಇಲ್ಲಿ ಉಲ್ಲೇಖ ಮಾಡ್ತೇನೆ, ಯಾರೂ ಕೂಡ ಅನ್ಯತಾ ಭಾವಿಸಬಾರದು. ಕೋಲಾರದಲ್ಲಿ ಒಬ್ಬ ಹೆಣ್ಮಗಳು ಮದುವೆ ಆಗಿ ಎರಡೂವರೆ ವರ್ಷ ಆಗಿದೆ. ಮದುವೆ ಆಗಿ ಎರಡೂವರೆ ವರ್ಷ ಆಗಿ ಎರಡು ಮಕ್ಕಳನ್ನ ಆಡ್ತಿದ್ದಾಳೆ. ಎರಡೂವರೆ ವರ್ಷ ಮದುವೆ ಆದ್ಮೇಲೆ ಪತಿದೇವನಿಂದ ದೂರ ಆಗಿದ್ದಾಳೆ. ಕಾರಣ ಏನು ಗೊತ್ತಾ? ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ತನ್ನ ಗಂಡನಿಗೆ ಕಾರ್ ಓಡಿಸೋದಕ್ಕೆ ಬರೋದಿಲ್ಲ, ತನ್ನ ಗಂಡನಿಗೆ ಬುಲೆಟ್ ಓಡಿಸೋದಕ್ಕೆ ಬರೋದಿಲ್ಲ. ಇದು ಆ ತಾಯಿಗೆ ಸಿಕ್ಕಂತ ಕಾರಣ. ಅದು ಹೆಣ್ಮಕ್ಳಿಗೆ ಕಾರಣ ಅರ್ಥ ಆಗಿದ್ದೆ ಯಾವಾಗ? ತನ್ನ ಗಂಡನಿಗೆ ಕಾರ್ ಓಡ್ಸೋಕ್ ಬರೋಲ್ಲ, ಬುಲೆಟ್ ಓಡ್ಸೋಕ್ ಬರಲ್ಲ ಅಂತ ಹೇಳಿ ಗೊತ್ತಾಗಿದ್ದು ಯಾವಾಗ ಅಂತ ಹೇಳಿದ್ರೆ, ಮದುವೆ ಆಗಿ ಎರಡು ಮಕ್ಕಳು ಹಡದ ಮೇಲೆ ತಾಯಿಗೆ ಗೊತ್ತಾಗಿದೆ. ಇದು ಇನ್ನು ವಿಚಿತ್ರವಾಗಿರ್ತಕ್ಕಂಥದ್ದು. ಆಮೇಲೆ ಏನ್ ಮಾಡಿದಾಳೆ ಅವಳು, ಆ ಪತಿದೇವನ ಕುಟುಂಬವನ್ನೆಲ್ಲವನ್ನು ಬಿಟ್ಟು ಅಲ್ಲೇ ಕೋಲಾರದ ಪಕ್ಕದ ವಿಧ ಕ್ಷೇತ್ರದಲ್ಲಿ ಹೋಗಿ ಯಾವುದೊಬ್ಬ ಡೆಲಿವರಿ ಬಾಯ್ನ ಮದುವೆ ಆಗಿದ್ದಾಳೆ. ಅಲ್ಲೇನ್ ಕಾರಣ ಕೊಟ್ಟಿದ್ದಾಳೆ ಅಂತ ಹೇಳಿದ್ರೆ, ನನ್ನ ಗಂಡ ತೀರ್ಕೊಂಡ್ಬಿಟ್ಟಿದ್ದಾನೆ ಅಂತೇಳಿ, ನನ್ನ ಗಂಡ ತೀರ್ಕೊಂಡಿದ್ದಾನೆ ಅಂತೇಳಿ ಆ ಹುಡುಗನ ಲವ್ ಮಾಡಿ ಮದುವೆ ಆಗ್ತಾಳೆ. ಪಾಪ ಇವನ್ಗೂ ಬಹಳ ದೇವಸ್ಥಾನದಲ್ಲಿ ಹೋಗಿ ಮದುವೆ ಮಾಡ್ಕೊಂಡಿದ್ದಾಳೆ. ಪಾಪ ಇವನ್ಗೂ ಕೂಡ ಹೋಗ್ಲಿ ಬಿಡು, ಮದುವೆ ಖರ್ಚು ಉಳೀತು, ಬಹಳ ಸಿಂಪಲ್ ಆಗಿ ಮದುವೆ ಆಯ್ತು ಅಂತ ಹೇಳಿ ಪಾಪ ಅವನು ಸಂತೋಷದಿಂದ ಇದ್ದ. ಒಂದು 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 ಕಾಲು ವರ್ಷ ಕಳೆದಿದೆ. ಒಂದು ಕಾಲು ವರ್ಷ ಕಳೆದ ಮೇಲೆ ಈ ಪುಣ್ಯಾತ್ಗಿತ್ತಿ ಏನ್ ಮಾಡಿದ್ದಾಳೆ ಅಂತ ಹೇಳಿದ್ರೆ, ಗಂಡನಿಂದ ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಹೊಡ್ಕೊಂಡು ಇವನು ಸರಿ ಇಲ್ಲ ಅಂತೇಳಿ ಅವನನ್ನು ಬಿಟ್ಟು ಬೇರೆ ಕಡೆಗೆ ಹೋಗಿದ್ದಾಳೆ. ಬೇರೆ ಕಡೆ ಹೋಗಿ ಅಲ್ಲಿ ಸುಮ್ಮನಿದ್ದಾಳೆ ಅಂದ್ರೆ ಅದು ಅಲ್ಲಿಗೆ ಸರಿ ಹೋಗ್ತಾ ಇತ್ತು. ಅಲ್ಲಿ ಮೂರನೇ ಮದುವೆ ಆಗಿರ್ತಕ್ಕಂಥದ್ದು ಕೂಡ ಇವತ್ತು ನಡೆದಿದೆ. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಮೊದಲ ಗಂಡ ಮತ್ತೆ ಎರಡನೇ ಪತಿದೇವ ಇಬ್ಬರು ಸೇರಿ ಒಟ್ಟಿಗೆ ಆ ಹೆಣ್ಮಗಳ ವಿರುದ್ಧ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಆ ಹೆಣ್ಮಗಳ ವಿರುದ್ಧ ಇಬ್ಬರು ಕೂಡ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ ಪರಿಸ್ಥಿತಿನಲ್ಲಿ ನಾವಿದ್ದೇವೆ ಅನ್ನೋದನ್ನ ಇವತ್ತು ಹೇಳ್ತಾ ಇದ್ದೇವೆ. ಬಹಳ ವಿಚಿತ್ರ ಅಂದ್ರೆ ಆದ ಈ ಕಾಲಘಟ್ಟದಲ್ಲಿ ಎಂತೆಂಥ ವಿಚಾರಗಳನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಭ್ರಷ್ಟಾಚಾರ, ಪರಮಪೂಜ್ಯ ಜಗದ್ಗುರು ಹಲವಾರು ವೇದಿಕೆಗಳಲ್ಲಿ ತರಳಬಾಳು ಹುಣ್ಣಿಮೆಗಳಲ್ಲಿ ಭ್ರಷ್ಟಾಚಾರದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ನಿನ್ನೆ ಮೊನ್ನೆ ನೋಡ್ತಾ ಇದ್ರಿ, ಪೊಲೀಸ್ ಅಧಿಕಾರಿಗಳು ಬೇರೆಯವರು ಇವತ್ತು ಅರೆಸ್ಟ್ ಆಗಿರ್ತಕ್ಕಂಥದ್ದು. ಅಂದ್ರೆ ಒಂದು ಪತ್ರಿಕೆನ ದಿನನಿತ್ಯ ನೋಡ್ತಾ ಇದ್ರೆ ಯಾವ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ ಅಂತೇಳಿ.
ಹಾಗೆ ಒಂದು ಘಟನೆ ಇವತ್ತು ಕಾಲೇಜಿನ ವಿದ್ಯಾರ್ಥಿಗಳು, ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಹಿಂಗೆ ಪ್ರವಾಸಕ್ಕೆ ಹೋಗಿರ್ತಾರಂತೆ. ಅಧ್ಯಯನದ ಪ್ರವಾಸ. ಅಧ್ಯಯನದ ಪ್ರವಾಸಕ್ಕೆ ಹೋದಾಗ ಹಿಂಗೆ ಒಂದು ಹೊಲಕ್ಕೆ ಹೋಗಿರ್ತಾರೆ ಕೃಷಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಆ ಹೊಲಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಆ ಹೊಲದಲ್ಲಿ ಗಾಣ ಇರ್ತದೆ. ಎರಡು ಎತ್ತುಗಳನ್ನ ರೈತ ಕಟ್ಟಿರ್ತಾನೆ. ಆ ಎತ್ತು ಎರಡು ಎತ್ತುಗಳು ಗಾಣ ಸುತ್ತುತ್ತಾ ಇರುತ್ತೆ. ಗಾ ಎತ್ತುಗಳು ಸುತ್ತದಂಗೆ ಸುತ್ತದಂಗೆ ಆ ಎಣ್ಣೆ ಗಾಣದಿಂದ ಬರ್ತಾ ಇರುತ್ತೆ. ಇವ್ರಿಗೆ ಆಶ್ಚರ್ಯ ಆಗ್ತದೆ ವಿದ್ಯಾರ್ಥಿಗಳಿಗೆ, ಅರೆ ಏನು ಇವನು ಇಷ್ಟು ದಡ್ಡ ಇದ್ದಾನೆ ರೈತ, ಆ ಎತ್ತನ್ನ ಅದ್ರ ಪಡಿಗೆ ಅದು ಬಿಟ್ಬಿಟ್ಟಿದ್ದಾನೆ, ಅದ್ರ ಪಡಿಗೆ ಸುತ್ತಾ ಇದೆ ಅಂತ ಹೇಳ್ಕೊಂಡು ಆ ರೈತನ ಹತ್ರ ಹೋಗಿ ಹೋಗ್ತಾರೆ. ಅವ್ರ ರೈತ ಜೋಗಳ ಹೇಳ್ಕೊಂಡು ಅವನ ಪಡೆ ಅವ್ನ ಕೆಲಸ ಮಾಡ್ತಾ ಇರ್ತಾನಂತೆ. ಆ ರೈತರ ಹತ್ರ ಹೋ ರೈತನ ಹತ್ರ ಹೋಗ್ತಾರೆ ವಿದ್ಯಾರ್ಥಿಗಳು, ಕೇಳ್ತಾರಂತೆ, ಅಲ್ಲ ಕಣಯ್ಯ ದಡ್ಡ ಇದೆಯಾ ನೀನು, ಆ ಎತ್ತುಗಳು ಅದ್ರ ಪಡೆಗೆ ಸುತ್ತಾ ಇದೆ, ನೀನ್ ನೋಡಿದ್ರೆ ಈ ಕಡೆ ಬಂದು ಕೂತಿದ್ದೆ, ಜೋಗಳ ಆಡ್ಕೊಂಡು ಕೂತಿದ್ಯಾ, ನಿನಗೆ ಗೊತ್ತಾಗೋದಿಲ್ವಾ? ಎತ್ತುಗಳು ಸುತ್ತದೆ ಇಲ್ಲ, ಎತ್ತುಗಳು ಆ ಕತ್ತಿಗೆ ಗಂಟೆನ ಕಟ್ಟಿದ್ದೇನೆ, ಹಾಗಾಗಿ ಅದು ಶಬ್ದ ಕೇಳಿಸ್ತಾ ಇರುತ್ತೆ ನನಗೆ. ಯಾವಾಗ ಎತ್ತುಗಳು ಸುತ್ತೋದನ್ನ ನಿಲ್ಲಿಸುತ್ತೋ ತಕ್ಷಣ ಎದ್ದೋಗಿ ಎತ್ತುಗಳಿಗೊಂಚೂರು ನೀರು ಕುಡಿಸಿ ಬರ್ತೇನೆ, ಮತ್ತೆ ಆಮೇಲೆ ಸುತ್ತಕ್ಕೆ ಶುರು ಮಾಡ್ತದೆ, ಮತ್ತೆ ನನ್ನ ಗಾಣದಿಂದ ಎಣ್ಣೆ ಬರ್ತಾ ಇರುತ್ತೆ, ನನಗೇನು ತೊಂದರೆ ಇಲ್ಲ ಅಂತ ಹೇಳ್ತಾನಂತೆ ರೈತ. ಇನ್ನೊಬ್ಬ ಪ್ರಶ್ನೆ ಕೇಳ್ತಾನಂತೆ, ಅಲ್ಲಪ್ಪ ರೈತ ನೀನ್ ಎಷ್ಟು ದಡ್ಡ ಇದೆಯಾ, ಎತ್ತಿನ ಕತ್ತಿಗೇನೋ ಗಂಟೆ ಅಂತೂ ಕಟ್ಟಿದ್ಯಾ ನೀನು, ಅದು ಸುತ್ತಬೇಕಾದ್ರೆ ಗಂಟೆ ಶಬ್ದ ನಿನಗೆ ಕೇಳ್ತದೆ, ಒಂದು ಪಕ್ಷ ಏನಾದರೂ ನೀನು ಕೂಡ ಗಮನ ಹರಿಸದೆ ಹೋದ್ರೆ ಎತ್ತು ನಿಂತಲ್ಲೇ ತಲೆ ಅಲ್ಲಾಡಿಸ್ತಾ ಇದ್ರೆ ಅವಾಗ್ಲೂ ಕೂಡ ಗಂಟೆ ಶಬ್ದ ಬರ್ತದಲ್ಲ, ಅವಾಗೇನ್ ಮಾಡ್ತೀಯಾ ಅಂತ ಹೇಳಿ ಆ ರೈತನಿಗೆ ಪ್ರಶ್ನೆ ಮಾಡ್ತಾನಂತೆ. ಆ ರೈತ ಆ ವಿದ್ಯಾರ್ಥಿಗಳಿಗೆ ಹೇಳ್ತಾನಂತೆ, ನೋಡ್ರಯ್ಯ, ನಿಮ್ಮಂತ ತಲೆಹರಟೆಗಳು ಇವತ್ತು ಜಾಸ್ತಿ ಇದ್ದಾರೆ ಅಂತಾನೆ ಗೊತ್ತಿದೆ ನನಗೆ, ವಿದ್ಯಾವಂತರಾಗಿ ಕೂಡ ಎಷ್ಟೊಂದು ತಲೆಹರಟೆಗಳು ಇವತ್ತು ಇದ್ದಾರೆ ಅಂತ ಗೊತ್ತಿದೆ, ಅದಕ್ಕೆ ನಾನು ಏನ್ ಮಾಡಿದ್ದೀನಿ ಅಂತ ಹೇಳಿದ್ರೆ ನನ್ನ ಎತ್ತುಗಳಿಗೆ ಕಾಲೇಜಿಗೆ ಸ್ಕೂಲ್ಗೆ ಕಳಿಸಿಲ್ಲ, ವಿದ್ಯಾಭ್ಯಾಸವನ್ನು ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತಾನಂತೆ. ಬಂಧುಗಳೇ, ಇವತ್ತು ಎಂಥ ಪರಿಸ್ಥಿತಿಯಲ್ಲಿ ಇದ್ದೇವೆ ಅಂತ ಹೇಳಿದ್ರೆ ಸಮಾಜಕ್ಕೆ ಇವತ್ತು ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಅವಿದ್ಯಾವಂತರಿಂದ ಅಲ್ಲ, ಸಮಾಜಕ್ಕೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಇವತ್ತು ದಡ್ರಿಂದ ಅಲ್ಲ, ಸಮಾಜಕ್ಕೆ ಇವತ್ತು ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಅಜ್ಞಾನಿಗಳಿಂದ ಅಲ್ಲ. ಇವತ್ತು ನಮ್ಮ ಸಮಾಜ ಇವತ್ತು ಅಡ್ಡದಾರಿಯಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಸಮಾಜ ಅಂತೇಳಿ ಇಡೀ ನಮ್ಮ ರಾಜ್ಯಕ್ಕೆ ಇವತ್ತು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ವಿದ್ಯಾರ್ಥಿ ಇವತ್ತು ಶಿಕ್ಷಣನ ಪಡೆದಿರ್ತಕ್ಕಂಥ ಎಜುಕೇಟೆಡ್ಸ್ ಇಂದ ಅನ್ನೋದನ್ನ ನಾವು ಇವತ್ತು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅವರಿಂದ ಒಳ್ಳೇದು ಕೂಡ ಆಗ್ತಾ ಇದೆ, ಕೆಟ್ಟದ್ದು ಕೂಡ ಆಗ್ತಾ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇಂಥ ಒಂದು ವಿಚಿತ್ರ ಪರಿಸ್ಥಿತಿ ನಾವೆಲ್ಲರೂ ಕೂಡ ಇದ್ದಿರ್ತಕ್ಕಂಥದ್ದು. ಇಂಥ ಕಾಲಘಟ್ಟದಲ್ಲಿ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿನೂ ಕೂಡ ಹೆಚ್ಚಿರುವಂಥದ್ದು. ವಿಶೇಷವಾಗಿ ಇಂಥ ಒಂದು ತರಳಬಾಳು ಹುಣ್ಣಿಮೆಯ ಸಂದರ್ಭದಲ್ಲಿ, ಧರ್ಮಸಭೆಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಇಂದಿನ ಯುವ ಪೀಳಿಗೆ ಯುವ ಪೀಳಿಗೆಗೆ ಇವತ್ತು ದೇಶಭಕ್ತಿಯನ್ನ ರೂಢಿಸ್ತಕ್ಕಂಥ ಯುವ ಪೀಳಿಗೆಯನ್ನ ಇವತ್ತು ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸನೂ ಕೂಡ ಇವತ್ತು ಆಗ್ಬೇಕಾಗಿದೆ. ಕೊನೆಯದಾಗ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ವಿಕಸಿತ ಭಾರತ ಆಗಬೇಕು, ನಮ್ಮ ಭಾರತ ಅಭಿವೃದ್ಧಿ ರಾಷ್ಟ್ರ ಆಗಿ ಪರಿವರ್ತನೆ ಆಗಬೇಕು ಅನ್ನುವ ಒಂದು ಕನಸನ್ನ ಇಟ್ಕೊಂಡು, ನಾನು ಈ ದೇಶದ ಪ್ರಧಾನಮಂತ್ರಿ ಅಲ್ಲ, ಈ ದೇಶದ ಜನಸೇವಕ ಅಂತೇಳಿ ಇವತ್ತು ಪ್ರಧಾನಮಂತ್ರಿಗಳು ಇವತ್ತು ಹಗಲಿರುಳು ದೇಶದ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಾ ಇದ್ದಾರೆ. ಒಂದು ಕ್ಷಣ ಯೋಚನೆ ಮಾಡಿ, ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ನರೇಂದ್ರ ಮೋದಿಜಿಯವರ ವಯಸ್ಸು ಎಷ್ಟಾಗಿರ್ತದೆ? ತೊಂಬತ್ತೈದು ತೊಂಬತ್ತಾರು ವರ್ಷ ಆಗಿರ್ತದೆ. ಅವ್ರ್ಯಾಕೆಷ್ಟು ಮುನ್ನ ಮುಂದಾಲೋಚನೆ ಮಾಡಬೇಕಾಗಿತ್ತು, ದೂರದೃಷ್ಟಿ ಇಟ್ಕೊಂಡು ಯೋಚನೆ ಮಾಡಬೇಕಾಗಿತ್ತು? ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಭಗವಂತ ಎಷ್ಟು ಒಳ್ಳೆ ಅವಕಾಶನ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ದೇಶದ ಸರ್ವತೋನ್ಮುಖ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನರೇಂದ್ರ ಮೋದಿಜಿಯವರು ಇವತ್ತು ಹಗಲಿರುಳು ದೇಶದ ಅಭಿವೃದ್ಧಿಯ ಬಗ್ಗೆ ಇವತ್ತು ಚಿಂತನೆಯನ್ನ ಮಾಡ್ತಾ ಇದ್ದಾರೆ, ಶ್ರಮಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಸಹ ಸಮಾಜವನ್ನು ಕೂಡ ಉಳಿಸ್ಬೇಕು, ಸಮಾಜಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾ ಎಲ್ಲ ಕಡೆ ಒಂದು ಮಾತನ್ನು ಹೇಳ್ತಾ ಇರ್ತೇನೆ, ಇವತ್ತು ಕನ್ನಡ ನಾಡಿನಲ್ಲಿ ಸರ್ವ ಜನಾಂಗಕ್ಕೆ, ಎಲ್ಲ ಜಾತಿ ಎಲ್ಲ ವರ್ಗದ ಜನರಿಗೆ ಒಂದು ಅನ್ನ ನೆರಳು ಆಶ್ರಯವನ್ನ ಕೊಡ್ತಕ್ಕಂಥ ಶಕ್ತಿ ಯಾವ್ದಾದ್ರು ಒಂದು ಸಮಾಜಕ್ಕೆ ಇದೆ ಅಂತ ಹೇಳಿದ್ರೆ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವೀರಶೈವ ಲಿಂಗಾಯತ ಸಮಾಜಕ್ಕಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನನಗೆ ತುಂಬಾ ಸಂತೋಷ ಆಗಿದೆ. ಇವತ್ತು ನನಗೆ ಪೂಜ್ಯ ತಂದೆಯವರು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಿಗೆ ಒಂದು ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ನಮ್ಮ ಹೆಮ್ಮೆಯ ಶಿಕಾರಿಪುರ ತಾಲೂಕಿನಲ್ಲಿ ಪರಮ ಪೂಜ್ಯ ಜಗದ್ಗುರುಗಳ ಒಂದು ಆಶೀರ್ವಾದದಿಂದ ಶಾಸಕನಾಗಿ, ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಜಗದ್ಗುರುಗಳ ಒಂದು ಆಶೀರ್ವಾದದಿಂದ ಇವತ್ತು ಈ ವೇದಿಕೆಯಲ್ಲಿ ನಿಂತು ನಾನು ಮಾತನಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಜಗದ್ಗುರುಗಳ ಒಂದು ಆಶೀರ್ವಾದ, ನಮ್ಮ ಶಿಕಾರಿಪುರ ತಾಲೂಕಿನ ಜನರ ಆಶೀರ್ವಾದ ಅಂತೇಳಿ ಸಂದರ್ಭ ಹೇಳ್ತಾ ವೇದಿಕೆ ಮೇಲಿರ್ತಕ್ಕಂಥ ಜಗದ್ಗುರುಗಳ ಪಾದಾರವಿಂದಗಳಲ್ಲಿ ಮತ್ತೊಮ್ಮೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರ ಆದಿಯಾಗಿ ಎಲ್ಲ ಗಣ್ಯರಿಗೆ ವಂದಿಸ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಶ್ರದ್ಧೆಯ ತಾಯಂದಿರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ವಂದನೆಗಳು. ಜೈ ಹಿಂದ್.